ಒಂದು ಕಡೆಗೆ ಲೋಕಾಯುಕ್ತ ದಾಳಿ ಆದರೆ ಮತ್ತೊಂದು ಕಡೆ ನಿಗಮದ ಭ್ರಷ್ಟಾಚಾರದ ಬಗ್ಗೆ ಕವರ್ ಸ್ಟೋರಿ ಮಾಡಿದಂತಹ ವರದಿ ಈಗ ಸರ್ಕಾರದ ಮಟ್ಟದಲ್ಲೂ ಸದ್ದು ಮಾಡ್ತಿದೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳೇ ಮೂರು ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿಗೆ ನೋಟಿಸ್ ಜಾರಿ ಮಾಡಿದ್ದಾರೆ.
ಹೌದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿಗಮದಲ್ಲಿ ನಡೆಯುತ್ತಿದ್ದ ಅಕ್ರಮಗಳ ಬಗ್ಗೆ ಕವರ್ ಸ್ಟೋರಿ ಕಾರ್ಯಾಚರಣೆ ನಡೆಸಿ ಭ್ರಷ್ಟಾಚಾರವನ್ನ ಬಯಲಿಗೆಳೆದಿತ್ತು. ನಮ್ಮ ವರದಿ ಈಗ ಸರ್ಕಾರದ ಮಟ್ಟದಲ್ಲಿ ಸದ್ದು ಮಾಡ್ತಿದೆ. ಅದರಲ್ಲೂ ಸರ್ಕಾರ ನಾವು ಕಾರ್ಯಾಚರಣೆ ನಡೆಸಿದ್ದ ಮೂರು ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿಗೆ ನೋಟಿಸ್ ಜಾರಿ ಮಾಡಿದೆ. ಅದು ಯಾಕೆ, ಏನು ಅನ್ನುವ ಬಗ್ಗೆ ಹೇಳೋದಕ್ಕೂ ಮೊದಲು ಲೋಕಾಯುಕ್ತರ ದಾಳಿ ವೇಳೆ ಭಯಾನಕ ಮಾಹಿತಿಗಳು ಹೊರಬಿದ್ದಿದ್ದು ನಮ್ಮ ಕವರ್ ಸ್ಟೋರಿಯಲ್ಲಿ ಹೇಳಿದಂತೆಯೇ ಕೋಟಿ ಕೋಟಿ ಅವ್ಯವಹಾರ ಕೇವಲ ಪ್ರಾಥಮಿಕ ಹಂತದ ತನಿಖೆಯಲ್ಲೇ ಹೊರಬೀಳುವ ಮೂಲಕ ನಮ್ಮ ವರದಿ ಸತ್ಯವಾಗಿದೆ.
ಭೂ ಒಡೆತನ ಹಗರಣ ಮಾನ್ಯ ಸರ್ಕಾರ ಕೊಡೋಂಥ ಬೆಲೆಗೆ ಸ ಬೆಲೆ ಸಿಗಲ್ಲ, ಲ್ಯಾಂಡ್ ಸಿಗಲ್ಲ. ಸೊ ಅವ್ರೇನು ಮಾಡ್ತಾರೆ, ಅದರ್ then Bengaluru district ಹೊರಗಡೆ ಹೋದಾಗ ಅಲ್ಲಿ ಏನಾಗಿದೆ, ಭೂಮಿನ ಖರೀದಿ ಮಾಡ್ಬೇಕು, ಅಲ್ಲಿ ಮಾಡಲ್ಲ ಇವರು. ಅದಕ್ಕೊಂದು ಸೃಷ್ಟಿ ಮಾಡಿಕೊಂಡು ನಕಲಿ ಇವ್ರನ್ನ ರೆಡಿ ಮಾಡಿಕೊಂಡು ಆ ನಕಲಿ ದಾಖಲೆಗಳನ್ನ ತಗೊಂಡು ಈ ಅಧಿಕಾರಿಗಳು ಈ ಎಮ್ ಡಿ ಜೊತೆ ಶಾಮೀಲಾಗಿ ಆ ಸೃಷ್ಟಿ ಮಾಡಿರೋದು ಅಕೌಂಟ್ಗೆ ಲಕ್ಷಗಟ್ಟಲೆ ಹಣ ವ್ಯವಹಾರ ಆಗಿದೆ.
ಲೋಕ ರೇಡ್ ವೇಳೆ ಹೊರಬಿತ್ತು ಭ್ರಷ್ಟಾಚಾರದ ಹೂರಣ. ಪ್ರಾಥಮಿಕ ತನಿಖೆಯಲ್ಲೇ ಕೋಟಿ ಕೋಟಿ ಅವ್ಯವಹಾರ ಸಾಬೀತು. ಎಸ್, ಅಂಬೇಡ್ಕರ್ ನಿಗಮದ ಭೂ ಒಡೆತನ ಯೋಜನೆಯಲ್ಲಿ ನಡೆದಿದ್ದ ಅಕ್ರಮಗಳ ಬಗ್ಗೆ ಯಥಾವತ್ ವರದಿಯನ್ನ ಕವರ್ ಸ್ಟೋರಿ ಬಿತ್ತರಿಸಿತ್ತು. ಈಗ ಲೋಕಾಯುಕ್ತರು ಫೀಲ್ಡ್ಗಿಳಿದು ಅಧಿಕಾರಿಗಳಿಗೆ ಶಾಕ್ ಕೊಟ್ಟಿದ್ದಾರೆ. ಇನ್ನೊಂದೆಡೆ ನಿಗಮದಲ್ಲಿನ ಭ್ರಷ್ಟಾಚಾರವನ್ನ ಕಂಡು ಸ್ವತಃ ಲೋಕಾಯುಕ್ತರೇ ಅಚ್ಚರಿಗೊಂಡಿದ್ದಾರೆ. ವಿಜಯಪುರ ಜಿಲ್ಲೆಯಲ್ಲಿ ಭೂ ಒಡೆತನ ಯೋಜನೆಗೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹದಿನೆಂಟರವರೆಗಿನ ಆಯ್ಕೆಯಾದ ಫಲಾನುಭವಿಗಳ ಪಟ್ಟಿ, ಯೋಜನೆಗೆ ಬಿಡುಗಡೆಯಾದ ಹಣ, ಹಣ ಸೇರಿದ ಮೂಲ, ಭೂ ಮಾಲೀಕರ ಮಾಹಿತಿಗಳನ್ನ ಪರಿಶೀಲನೆ ಮಾಡಿದ ಲೋಕಾಯುಕ್ತರು ದಂಗಾಗಿ ಹೋಗಿದ್ದಾರೆ. ಕೇವಲ ಸಿಂದಗಿ ತಾಲೂಕು ಒಂದರಲ್ಲಿಯೇ ಭೂ ಒಡೆಯನ ಯೋಜನೆಗೆ ಸಂಬಂಧಿಸಿದಂತೆ ಮೂವತ್ತೆಂಟು ಕಡತಗಳ ಪೈಕಿ ಇಪ್ಪತ್ತೆಂಟು ಕಡತಗಳ ಪರಿಶೀಲನೆ ಮಾಡಿದಾಗ ಒಂಬತ್ತು ಕೋಟಿಗೂ ಅಧಿಕ ಅವ್ಯವಹಾರ ಪತ್ತೆಯಾಗಿದೆ. ಇನ್ನು ಇಂಡಿ, ವಿಜಯಪುರ, ಆಲಮೇಲ, ಮುದ್ದೆಬಿಹಾಳ ತಾಲೂಕುಗಳ ಕಡತಗಳ ಪರಿಶೀಲನೆ ನಡೆಯುತ್ತಿದ್ದು ಅವ್ಯವಹಾರ ಐವತ್ತು ಕೋಟಿ ದಾಟುವ ನಿರೀಕ್ಷೆ ಇದೆ. ಸರ್ಕಾರ ಮಟ್ಟದಲ್ಲೂ ಕವರ್ ಸ್ಟೋರಿ ವರದಿ ಸದ್ದು.
ಮೂರು ಜಿಲ್ಲೆಗಳ DCಗಳಿಗೆ ಜಾರಿಯಾಯಿತು ನೋಟಿಸ್. ನಾಲ್ಕು ತಿಂಗಳ ಹಿಂದೆ ಪ್ರಸಾರವಾದ cover story ಅಂಬೇಡ್ಕರ್ ನಿಗಮದ ಮಹತ್ವದ ಯೋಜನೆಗಳಾದ ಬಡ ದಲಿತರಿಗೆ ಭೂಮಿ ನೀಡುವ ಭೂ ಒಡೆಯನ ಯೋಜನೆ ಹಾಗೂ ಬಡ ದಲಿತರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಕ್ಕಾಗಿ ಮೈಕ್ರೋ ಕ್ರೆಡಿಟ್ ಯೋಜನೆಗಳಲ್ಲಿ ನಡೆದ ಲೂಟಿಯ ಬಗ್ಗೆ ಸಾಕ್ಷಿ ಸಮೇತ ಹೇಳಲಾಗಿತ್ತು. ಈಗ ಈ ಪೈಕಿ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಗುಂದವಾನದಲ್ಲಿ ನಡೆದಿದ್ದ ಭೂ ಒಡೆತನ ಯೋಜನೆಯಲ್ಲಿ ನಡೆದಿದ್ದ ಅಕ್ರಮವನ್ನ ಬಯಲು ಮಾಡಿದ್ದೀವಿ. ಗುಂದವಾನದ ಭೂಮಾಲೀಕ ಮಲ್ಲಿಕಾರ್ಜುನ್ ಬಗಲಿ ಪತ್ನಿ ಶಾರದಾ ಬಗಲಿ ಜಮೀನನ್ನ ನಿಗಮದಿಂದ ಖರೀದಿ ಮಾಡಿ ಬಳ್ಳೊಳ್ಳಿ ಗ್ರಾಮದ ಬಡ ದಲಿತರಿಗೆ ಹಂಚಿಕೆ ಮಾಡಿದಾಗೆ ನಕಲಿ ದಾಖಲೆಗಳ ಸೃಷ್ಟಿ ಮಾಡಲಾಗಿತ್ತು. ಆದ್ರೆ ಅಲ್ಲಿ ಭೂಮಾಲೀಕ, ಫಲಾನುಭವಿಗಳು ಎಲ್ಲರೂ ನಕಲಿಯಾಗಿದ್ರು. ಈ ಬಗ್ಗೆ ಸ್ಟಿಂಗ್ ಆಪರೇಷನ್ ನಡೆಸಿ ದಾಖಲೆ ಸಮೇತವಾಗಿ ನಮ್ಮ ಪ್ರತಿನಿಧಿ ಷಡಕ್ಷರಿ ಕಂಪನವರ್ ಅಕ್ರಮ ಬಯಲು ಮಾಡಿದ್ದಾರೆ. ವರದಿ ಪ್ರಸಾರವಾಗ್ತಿದ್ದಂತೆ ಜಿಲ್ಲಾ ಮ್ಯಾನೇಜರ್ ರೇಣುಕಾ ಅವರ ಅಮಾನತಾಗಿತ್ತು.
ಭೂ ಒಡೆತನ ಯೋಜನೆಯಲ್ಲಿ ಅದು ಯಾವ ಮಟ್ಟಿಗೆ ಅಕ್ರಮ ಆಗಿದೆ ಅಂತ ಊಹೆ ಮಾಡ್ಕೊಳಕ್ಕೋಗಲ್ಲ. ಅದರಲ್ಲೂ ಕೂಡ ವಿಜಯಪುರದಲ್ಲಿ ಮಲ್ಲಿಕಾರ್ಜುನ ಬಗಲಿ ಅನ್ನುವಂತಹ ಒಬ್ಬ ನಿವೃತ್ತ ಸೈನಿಕನ ಜಮೀನನ್ನು ನಕಲಿ ಮಾಡಿಕೊಂಡು ಬೇರೆ ಬೇರೆ ಸಂಬಂಧ ಇಲ್ಲದೆ ಇರುವಂತಹ ಫಲಾನುಭವಿಗಳನ್ನು ಕರ್ಕೊಂಡು ಬಂದು ಅವರ ಹೆಸರಿಗೆ ಮಾರಾಟ ಮಾಡಿದ್ದೀವಿ, ಅವರ ಹೆಸರಿಗೆ ಜಾಗವನ್ನು ಕೊಟ್ಟಿದ್ದೀವಿ ಅಂತೇಳಿ ನಿಗಮದ ಅಧಿಕಾರಿಗಳು ಕೋಟ್ಯಂತರ ರೂಪಾಯಿ ಹಣ ತಿಂದು ತೆಗಿರ್ತಾರೆ. ಇದೆಲ್ಲವೂ ಕೂಡ ಈಗ ರೆಡ್ ಹ್ಯಾಂಡಾಗಿ ಸಿಕ್ಕಿದೆ. ಲೋಕಾಯುಕ್ತ ದಾಳಿ ಸಂದರ್ಭದಲ್ಲಿ ಯಾರ್ಯಾರು ಆ ನಕಲಿ ಫಲಾನುಭವಿಗಳಿದಾರಲ್ಲ ಅವರ ಡೀಟೇಲ್ಸ್ ಸಂಪ್ ಕಂಪ್ಲೀಟಾಗಿ ಸಿಕ್ಕಿರುವಂಥದ್ದು. ಜೊತೆಗೆ ಆ ಮಲ್ಲಿಕಾರ್ಜುನ ಬಗಲಿ ಅನ್ನುವಂತಹ ವ್ಯಕ್ತಿ ಇದೆಯಲ್ಲ, ಅಂತಹ ವ್ಯಕ್ತಿಯನ್ನು ಕೂಡ ನಕಲಿ ಮಾಡ್ಕೊಂಡು ಕರ್ಕೊಂಬಂದು ಇಲ್ಲಿ ಸಹಿ ಮಾಡಿದ್ದಾರೆ. ಅಂದರೆ ಅವ್ರಿಗೆ ಬೇಕಾದಂತಹ ಫೋರ್ಜರಿ ಡಾಕ್ಯುಮೆಂಟ್ಸ್ ಏನಿದೆ, ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಇವೆಲ್ಲವನ್ನು ಕೂಡ ನಕಲಿ ಮಾಡಿದ್ದಾರೆ. ಅಂದರೆ ಇದು ನೋಡ್ತಾ ಇದ್ದ ಸಂದರ್ಭದಲ್ಲಿ ಕೇವಲ ಅಧಿಕಾರಿಗಳು ಮಾತ್ರವಲ್ಲ, ಅದ್ರ ಜೊತೆಗೆ ಒಂದು ದೊಡ್ಡ ಮಾಫಿಯಾ ಕೂಡ ಈ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಅಧಿಕಾರಿಗಳ ಜೊತೆ ಸೇರಿಕೊಂಡು ಕೆಲಸ ಮಾಡ್ತಿರೋದು ಮೇಲ್ನೋಟಕ್ಕೆ ತುಂಬ ಸ್ಪಷ್ಟವಾಗಿ ಗೊತ್ತಾಗ್ತಿದೆ.
ಈಗ ಈ ವರದಿ ಸರ್ಕಾರ ಮಟ್ಟದಲ್ಲೂ ಸದ್ದು ಮಾಡಿದೆ. ಸರ್ಕಾರ ಮುಖ್ಯ ಕಾರ್ಯದರ್ಶಿಗಳು suvarna news ವರದಿ ಉಲ್ಲೇಖಿಸಿ ವಿಜಯಪುರ, ರಾಯಚೂರು, ಬಾಗಲಕೋಟೆ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿಗೆ ನೋಟಿಸ್ ಜಾರಿ ಮಾಡಿದ್ದಾರೆ. ಭೂ ಒಡೆತನದಲ್ಲಿ ಆದಂತಹ ಅಕ್ರಮಗಳ ತನಿಖೆ ನಡೆಸಿ ವರದಿ ಸಲ್ಲಿಸುವಂತೆ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ.
ದಲಿತರಿಗೆ ಸೇರಬೇಕಾದ ಯೋಜನೆಗಳನ್ನು ಅಧಿಕಾರಿಗಳು ಅದ್ಯಾವ ಮಟ್ಟಿಗೆ ನುಂಗಿ ನೀರು ಕುಡಿದಿದ್ದಾರೆ ಅಂತ ಗೊತ್ತಾದರೆ ಎಂಥವರ ರಕ್ತ ಕೂಡ ಕುದಿಯುತ್ತೆ. ಲೂಟಿಯಾದ ಹಣದ ಟ್ರಾನ್ಸಾಕ್ಷನ್ ಮಾಡಲು ಬಳಸಿದ ಐಡಿಯಾ ಕೇಳಿದ್ರೆ ನೀವು ನಿಜಕ್ಕೂ ಶಾಕ್ ಆಗ್ತೀರಾ. ಅದನ್ನು ಹೇಳ್ತೀವಿ, ಅದಕ್ಕೂ ಮುನ್ನ ಸಣ್ಣದೊಂದು ಬ್ರೇಕ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.